ಆಗಸ್ಟ್ ಒಂದನೇ ತಾರೀಕು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರದ ಶವಯಾತ್ರೆಯನ್ನು ನಡೆಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಮುಂಭಾಗ ಆ ಶವದ ಸರ್ಕಾರದ ಶವವನ್ನು ಸುಟ್ಟಾಕಿ ನಾವೆಲ್ಲರೂ ಕೂಡ ತಲೆ ಬೋಳ್ಸ್ಕೊಳ್ತಾ ಇದ್ದೀವಿ. ಕಾರಣ, ಈ ಸರ್ಕಾರ ನಮ್ಮ ಪಾಲಿಗೆ ಸತ್ತೋಗಿದೆ. ಆ ಸತ್ತೋಗಿರುವಂತಹ ಪ್ರತೀಕವಾಗಿ ನಾವು ತಲೆ ಬೋಳ್ಸಿ ಆ ಕೂದಲನ್ನೆಲ್ಲ ಪ್ಯಾಕ್ ಮಾಡಿ, ನಿಮ್ಮ ಯೋಗ್ಯತೆ ಇಷ್ಟೇ ಮುಖ್ಯಮಂತ್ರಿಗಳೇ, ಈ ಕೂದಲನ್ನ ಇಟ್ಕೊಂಡು ಇದನ್ನು ಮಾರಿದ್ರೆ ಕೆಜಿಗೆ ಮೂರು ಸಾವಿರ ರೂಪಾಯಿನ ಬರ್ತದೆ, ತಗೊಂಡು ನೀವು ಅನ್ನ ತಿನ್ನೋಕ್ ಲಾಯಕು ಮನೆಗೆ ಹೋಗಿ ಅಂತ ಹೇಳುವಂತಹ ಪ್ರತಿಭಟನೆ ಅದು ನಮ್ದು. ಈ ಸಂದರ್ಭದಲ್ಲಿ ನೀವು ಯಾರು ಪ್ರತಿಭಟನೆ ಮಾಡೋ ಅಗತ್ಯ ಇಲ್ಲ. ಸರ್ಕಾರ ಮಾಡುತ್ತೆ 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 ಅಂತ ಕತೆ ಹೇಳ್ಕೊಂಡು ಹೋದ್ರೆ ಏಜ್ ಬಾರ್ಗಳಾಗ್ತಾ ಇದಾವೆ. ನಮ್ಮ ಸಮುದಾಯದ ಯುವಕರಿಗೆ ಏಜ್ ಬಾರ್ ಆಗ್ತಾ ಇದೆ. ಒಂದು ದಿವಸ ಏಜ್ ಬಾರ್ ಆದ್ರೂ ಕೂಡ ನೆಕ್ಸ್ಟ್ ಅದನ್ನ ಕನ್ಸಿಡರ್ ಮಾಡೋದಿಲ್ಲ ಅವ್ರ ಜಾಬ್ಗಳಿಗೆ. ಆ ರೀತಿಯಾಗಿ ಈಗಾಗಲೇ ಒಂದು ವರ್ಷದ ಅವಧಿನಲ್ಲಿ ಸಾವಿರಾರು ಯುವಕರ ಏಜ್ ಬಾರ್ ಆಗಿದೆ. ಮತ್ತೆ ಎರಡು ತಿಂಗಳು ಅವಧಿ ಕೇಳ್ತಾ ಇದ್ದೀರಿ ಅಂದ್ರೆ ಏನಕ್ಕೆ? ಈಗ ಇದೇ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಸೆಷನ್ ಕಮಿಟ್ ಆಗ್ತದೆ. ಸೆಷನ್ ಆದ್ಮೇಲೆ ಸೆಷನ್ ಅಲ್ಲಿ ಚರ್ಚೆ ಮಾಡೋದೇನು, ಅವನ್ ಸಿಡಿ ಎಲ್ಲಿದೆ, ಇವನ್ ಆಡಿಯೋ ಎಲ್ಲಿದೆ, ಅವನು ಎಷ್ಟು ತಿಂದ ಇವನು ಎಷ್ಟು ತಿಂದ ಅಂತ ಮಾತಾಡ್ಬೇಕಾ? ಈ ರಾಜ್ಯದ ಬಡ್ಜೆಟ್, ಅಭಿವೃದ್ಧಿ ಯೋಜನೆಗಳು, ಒಳ ಮೀಸಲಾತಿ, ಜಾತಿ ಜನಗಣತಿ ಇಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ಹಾಗಾದ್ರೆ ಈ ಸೆಷನ್ ಅಲ್ಲಿ ಏನ್ ಚರ್ಚೆ ಮಾಡಕೊಟ್ಟಿದ್ದೀರಿ?